ನಮಸ್ಕಾರ ಎಲ್ಲರಿಗೂ. ಇವತ್ತಿನ ಒಂದು ಯೋಜನೆ ಮಾಹಿತಿ ಬಂದ್ಬಿಟ್ಟು ರೈತರಿಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಯೋಜನೆ ಬಗ್ಗೆ ಆಗಿರುತ್ತೆ. ಇತ್ತೀಚಿನ ದಿನಗಳಲ್ಲಿ ನೋಡ್ತಿರ್ಬೋದು, ಹಲವಾರು ರೀತಿಯಾದಂಥ ರೈತರಿಗೆ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಆ ಸಂಕಷ್ಟಕ್ಕೆ ಸಿಲುಕಿ ಕೇಂದ್ರ ಸರ್ಕಾರದಿಂದ ಕೆಲವೊಂದು ಯೋಜನೆಗಳು ಬಂದವು. ಆ ಯೋಜನೆಗಳಿಂದ ರೈತರಿಗೆ ಬೆಳೆ ಹಾನಿಯಾಗಿದ್ದರೆ ಅವರಿಗೆ ಯಾವ ರೀತಿಯಾದಂಥ ಈ ಯೋಜನೆ ಅವರಿಗೆ ಸಲ್ಲಿಸಬೇಕೆಂಬುದು ಈ ವಿಡಿಯೋ ಉದ್ದೇಶವಾಗಿರುತ್ತೆ. ಇತ್ತೀಚಿನ ಬೆಳೆ ಹಾನಿ ಉದಾಹರಣೆ ನೋಡಿದಾಗ ಬರ, ಕೀಟಗಳು ಆಕ್ರಮಣ ಪರಿಹಾರವಾಗಿ ಭಾರತ ಸರ್ಕಾರ, ಕರ್ನಾಟಕ ರಾಜ್ಯ ಸರ್ಕಾರ ಹಲವಾರು ಯೋಜನೆಗಳನ್ನು ಘೋಷಿಸಿದೆ. ನಿಮ್ಮ ಈ ಒಂದು ವಿಡಿಯೋದಲ್ಲಿ ಎಲ್ಲ ಮಾಹಿತಿ ನೋಡ್ಕೊಡ್ತೀನಿ. ಬನ್ನಿ ಸ್ನೇಹಿತರೆ, ಯಾವ ವಿಡಿಯೋನ ಶುರು ಮಾಡೋಣ. ವಿಡಿಯೋ ನೋಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ ಏನಾದರೂ ಹೊಸದಾಗಿ ನೋಡ್ತಿದ್ದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ಇದೇ ರೀತಿಯಾದಂಥ ಯೋಜನೆಗಳ ಬಗ್ಗೆ ಮತ್ತು ರೈತರಿಗೆ ಸಂಬಂಧಪಟ್ಟಿರ್ತಕ್ಕಂಥ ಆರ್ಗ್ಯಾನಿಕ್ ಮತ್ತು ಅಗ್ರಿಕಲ್ಚರ್ ಬಗ್ಗೆ ವಿಡಿಯೋ ಮಾಡ್ತಾ ಇರ್ತೀನಿ. ಮತ್ತು ಬನ್ನಿ ಸ್ನೇಹಿತರೆ, ವಿಡಿಯೋನ ಶುರು ಮಾಡೋಣ. ನಾನು ಹೇಳ್ತಕ್ಕಂಥ ಇವತ್ತಿನ ಒಂದು ವಿಡಿಯೋ ಹೆಸರು ನೋಡಿದಾಗ ಪ್ರಧಾನಮಂತ್ರಿ ಫಸಲ್ ಭೀಮಾ ಯೋಜನೆ ಮೂಲಕ ಇದು ಬೆಳೆಗಳಿಗೆ ಭೀಮಾ ಸೌಲಭ್ಯ ಒದಗಿಸುವ ಕೇಂದ್ರ ಸರ್ಕಾರದ ಪ್ರಮುಖ ಯೋಜನೆಯಾಗಿದ್ದು, ಬೆಳೆ ಹಾನಿಯಾಗದ ಈ ಯೋಜನೆಯಲ್ಲಿ ರೈತರಿಗೆ ಆರ್ಥಿಕ ಪರಿಹಾರವನ್ನು ಕೊಡ್ತಕ್ಕಂಥ ಒಂದು ಯೋಜನೆ ಸ್ನೇಹಿತರೆ ಇದು. ಅದೇ ರೀತಿಯಾದಂಥ ಈ ಒಂದು ಯೋಜನೆ ಯಾವ ರೀತಿಯಾಗಿ ರೈತರು ಪಡ್ಕೋಬೇಕೆಂಬಂದರೆ ಮೊದಲೇ ಏನು ರಿಜಿಸ್ಟ್ರೇಷನ್ ಮಾಡ್ಕೋಬೇಕಾಗುತ್ತೆ. ರೈತರು ತಮ್ಮ ಬೆಳೆ ಬಿತ್ತನೆ ಮಾಡುವ ಮೊದಲು ಈ ಯೋಜನೆಗೆ ನೋಂದಣಿ ಮಾಡ್ಕೊಳ್ಬೇಕು. ನೀವು ಮೊದಲು ಹೊಲದಲ್ಲಿ ಯಾವ ಒಂದು ಬೆಳೆ ಹಾಕೋಕ್ಕಿಂತ ಮುಂಚೆನೇ ಈ ಯೋಜನೆಗೆ ನೀವು ಮೊದಲೇ ರಿಜಿಸ್ಟ್ರೇಷನ್ ಮಾಡ್ಕೋಬೇಕಾಗತ್ತೆ. ನೋಂದಣಿ ಸಾಮಾನ್ಯವಾಗಿ ಬೆಳೆ ಬಿತ್ತನೆ ಮಾಡುವ ಕಾಲಮಾನ, ಸೀಸನ್ ಮತ್ತು ಆ ಸಮಯದಲ್ಲಿ ನೋಂದಣಿ ನೀವು ಮಾಡ್ಕೊಳ್ಬೇಕಾಗ್ತದೆ. ಯಾವ ಸೀಸನ್ನಲ್ಲಿ ಯಾವ ಬೆಳೆಯನ್ನು ಬಿತ್ತಾ ಇದ್ದಾರ ಸಂದರ್ಭದಲ್ಲಿ ಹೋಗಿ ನಿಮ್ಮ ಹತ್ತಿರದ ಯಾವುದಾದ್ರೂ ಒಂದು ಸರ್ಕಾರಿ ರಿಜಿಸ್ಟ್ರೇಷನ್ ಮುಂದೆ ಹೇಳ್ತೀನಿ, ಅದನ್ನು ನೀವು ನೋಡ್ಕೋಬೋದು. ನೋಂದಣಿ ಸರ್ಕಾರಿ ಅಧಿಕೃತ ಅಧಿಕಾರಿ, ಕೃಷಿ ಸಹಾಯಕರು ಅಥವಾ ಖಾಸಗಿ ಬಿಮಾ ಕಂಪನಿ ಪ್ರತಿನಿಧಿಗಳ ಮೂಲಕ ನೀವು ಇದನ್ನು ಮಾಡ್ಕೋಬೋದು. ಇದು ಆನ್ಲೈನ್ ಮುಖಾಂತರ ಕೂಡ ನೀವು ರಿಜಿಸ್ಟ್ರೇಷನ್ ಮಾಡ್ಕೋಬೋದು ಸ್ನೇಹಿತರೆ. ಆ ನೋಂದಣಿ ಸಮಯದಲ್ಲಿ ಜಮೀನಿನ ದಾಖಲೆಗಳು, ಆಧಾರ್ ಕಾರ್ಡ್, ಬ್ಯಾಂಕ್ ಖಾತೆ ವಿವರಗಳನ್ನು ಬೇಕಾಗ್ತದೆ. ಅಲ್ಲಿ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೋಕೆ ಇವೆಲ್ಲ ಡಾಕ್ಯುಮೆಂಟ್ಗಳನ್ನು ಬೇಕಾಗ್ತದೆ. ಈ ವರದಿ ಯಾವ ರೀತಿಯಾದಂಥ ವರದಿ ಬರ್ತಪ್ಪ ಅಂದ್ರೆ, ನೆರೆ, ಬರ, ಕೀಟನಾಶಕ ಪ್ರಮಾಣದಂಥ ದುರಂತ ಸಂಭವಿಸಿದ ತಕ್ಷಣ ರೈತರು ತಹಸೀಲ್ದಾರರು ಅಥವಾ ಗ್ರಾಮ ಪಂಚಾಯತಿ ಸದಸ್ಯರು ಅಥವಾ ಕೃಷಿ ವಿಸ್ತರಣಾಧಿಕಾರಿಗಳ ತಕ್ಷಣ ಅವರಿಗೆ ಹೋಗಿ ವರದಿ ಮಾಡಬೇಕು, ನಮ್ಮ ಹೊಲದಲ್ಲಿ ಈ ಥರ ಆಗಿದೆ ಅಂತ. ಆನಂತರ ಬೆಳೆಗೆ ಅವರು ಪರಿಹಾರ ಕೂಡಲೇ ಅವರಿಗೆ ನಿಮಗೆ ಅಪ್ರೂವ್ ಮಾಡ್ತಾರೆ. ಮೌಖಿಕವಾಗಿ ವರದಿ ಸಾಕತ್ತಾಗ ಲಿಖಿತ ವರದಿಯನ್ನು ಅತಿ ಮುಖ್ಯವಾಗಿರ್ತದೆ. ಇದು ಲಿಖಿತವಾಗಿ ಅವರು ಬಂದು ಸರ್ವೆ ಮಾಡೋದು ಶುರು ಮಾಡ್ತಾರೆ. ರೈತರ ವರದಿಯ ಮೇಲೆ ಅವರು ಸರ್ಕಾರದ ಅಧಿಕೃತ ತಂಡವೊಂದನ್ನು ಲೀಲಾ ಅಧಿಕಾರ ಮತ್ತು ಕೃಷಿ ಅಧಿಕಾರಿ ಮತ್ತು ಬಿಮಾ ಕಂಪನಿ ಪ್ರತಿನಿಧಿಗಳು ಹಾನಿ ಜಮೀನು ಸಂದರ್ಶಿಸಿ ಹಾನಿಯನ್ನು ಮಟ್ಟ ಅಂದ್ರೆ ಅವರಿಗೆ ಹೋಗಿ ವರದಿ ಮಾಡಿದ ನಂತರ ಅವರು ಅಧಿಕಾರಿಗಳು ಬಂದು ನಿಮ್ಮ ಹೊಲವನ್ನು ಸಮೀಕ್ಷೆ ಮಾಡಿ ಸರ್ವೆ ಮಾಡಿ ನೋಡ್ತಾರೆ. ಪರಿಹಾರ ರಕಮ್ನ ಲೆಕ್ಕಾಚಾರ ಮತ್ತು ಹಣಕಾಸು ವರ್ಗಾವಣೆ ನೋಡಿದಾಗ ಸಮೀಕ್ಷೆ ಆಧಾರದ ಮೇಲೆ ಹಾನಿ ಮಟ್ಟಕ್ಕೆ ಅನುಗುಣವಾಗಿ ಪರಿಹಾರವನ್ನು ಹಾಕಲಾಗುತ್ತದೆ. ಪರಿಹಾರ ಹಣ ಬ್ಯಾಂಕ್ ಆಧಾರ್ ಲಿಂಕ್ ಮಾಡಿದ ಖಾತೆಯನ್ನು ಜಮೆ ಆಗುತ್ತದೆ. ಈ ಪ್ರಕ್ರಿಯೆ ಸ್ವಲ್ಪ ಸಮಯವು ತೆಗೆದುಕೊಳ್ಳಬಹುದು, ಆದರೆ ಡೈರೆಕ್ಟಾಗಿ ನಿಮಗೆ ಹಣ ಬ್ಯಾಂಕ್ ಖಾತೆಗೆ ಬರುವಂಥದ್ದು.
ನೋಡಿ, ರಾಜ್ಯ ಸರ್ಕಾರದ ಯೋಜನೆಗಳಾದಾಗ ಕೆಲವು ರಾಜ್ಯ ಸರ್ಕಾರಗಳು ಕೂಡ ವಿಪತ್ತು ಪರಿಸ್ಥಿತಿ ಘೋಷಿಸಿದಾಗ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ ಅಥವಾ ಅದರಿಂದ ಹೆಚ್ಚುವರಿಯಾಗಿ ತನ್ನದೇ ಆದಂಥ ಘೋಷಿಸಬಹುದಂತ ರಾಜ್ಯ ಸರ್ಕಾರದಿಂದ ಕೂಡ ಮತ್ತು ಈ ಕೇಂದ್ರ ಸರ್ಕಾರದಿಂದ ಯೋಜನೆಗಳು ಕೂಡ ಬೆಳೆ ಹಾನಿಗಳಾದಂಥ ರೈತರಿಗೆ ಒಂದು ಸಹಾಯ ಒದಗಿಸ್ತಕ್ಕಂಥ ಒಂದು ಯೋಜನೆ ಆಗಿರ್ತಕ್ಕಂಥ ಸ್ನೇಹಿತರೆ. ಇಂಥ ಸಂದರ್ಭದಲ್ಲಿ ಅಂದ್ರೆ ರೈತರು ತಮ್ಮ ಗ್ರಾಮ ಪಂಚಾಯತಿ ಕಾರ್ಯಾಲಯ ಅಥವಾ ತಹಸೀಲ್ದಾರ್ ಕಾರ್ಯಾಲಯದಲ್ಲಿ ತಮ್ಮ ವಿವರಗಳನ್ನು ನೋಂದಾಯಿಸಿಕೊಳ್ಬೇಕು. ಈ ನೋಂದಣಿಯು ಸಹಜವಾಗಿ ಆಧಾರ್ ಮತ್ತು ಬ್ಯಾಂಕ್ ಖಾತೆ ವಿವರಗಳನ್ನು ಆಧರಿಸಿದ್ದು ಅದೇ ರೀತಿ ಹಣ ವರ್ಗಾವಣೆ ಆಗುತ್ತದೆ ಸ್ನೇಹಿತರೆ. ಅದು ನಿಮ್ಮ DBT ಮೂಲಕ ಡೈರೆಕ್ಟ್ ನಿಮ್ಮ ಬ್ಯಾಂಕ್ ಖಾತೆಗೆ, ರೈತರ ಒಂದು ಬ್ಯಾಂಕ್ ಖಾತೆಗೆ ಬಂದು ಜಮಾ ಆಗುತ್ತೆ ಸ್ನೇಹಿತರೆ. ನಾನು ಒಂದು ಈ ವಿಡಿಯೋದಲ್ಲಿ ಈ ಯೋಜನೆ ಅಧಿಕೃತ ವೆಬ್ಸೈಟ್ ಲಿಂಕನ್ನು ನನ್ನ ಅರ್ಜಿ ನೀವು ಡೈರೆಕ್ಟಾಗಿ ಸಲ್ಲಿಸುವಂಥದ್ದೇ. ನನ್ನ ಪ್ರಕಾರ ನೀವು ಅರ್ಜಿಯನ್ನು ಸಲ್ಲಿಸೋಕೆ ಹೋಗಬೇಡಿ. ಆದರೂ ಕೂಡ ಈ ಒಂದು ಮಾಹಿತಿ ನಾನು ಹೇಳ್ತಕ್ಕಿರ್ತಕ್ಕದ್ದು ನಿಜ ಅನಿಸ್ಕೊಳ್ಬೇಕಾದ್ರೆ ಇದರ ಲಿಂಕ್ ನನ್ನ ಡಿಸ್ಕ್ರಿಪ್ಷನ್ ಕೊಟ್ಟಿದ್ದೀನಿ. ಇದರ ಆಫೀಸಲ್ಲಿ ವೆಬ್ಸೈಟ್ ಇದೆ, ಹೋಗಿ ನೀವು ಚೆಕ್ ಮಾಡ್ಕೋಬೋದು. ಇದರಿಂದ ನೀವು ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಬೇಕಾದ್ರೆ ನೀವು ಯಾರಿಗೆ ಸಂಪರ್ಕ ಮಾಡಬೇಕಂದ್ರೆ ಕೃಷಿ ವಿಸ್ತರಣಾ ಅಧಿಕಾರಿ, ಗ್ರಾಮ ಪಂಚಾಯತಿ ಸೆಕ್ರೆಟರಿ, ತಹಸೀಲ್ದಾರ್ ಕಾರ್ಯಾಲಯಕ್ಕೆ ಹೋಗಿ ನೀವು ಇದರ ಮಾಹಿತಿಯನ್ನು ನೀವು ಸಂಪೂರ್ಣವಾಗಿ ಪಡೆದುಕೊಳ್ಬೋದು ಸ್ನೇಹಿತರೆ. ಮತ್ತು ಇದಕ್ಕೆ ಯಾವ್ಯಾವ ದಾಖಲೆಗಳು ಬೇಕು ಅಂತ ನಾನು ಆವಾಗಲೇ ಕೂಡ ಹೇಳಿದ್ದೇನೆ. ಆಧಾರ್ ಕಾರ್ಡ, ಭೂಮಿ ದಾಖಲಾತಿ, ಬ್ಯಾಂಕ್ ಪಾಸ್ಬುಕ್ ಮತ್ತು ಮೊಬೈಲ್ ನಂಬರ್ ಬೇಕಾಗುತ್ತದೆ. ರೈತರು ಅರ್ಜಿ ಸಲ್ಲಿಸುವ ದೃಶ್ಯಗಳನ್ನು ತೋರಿಸಿದ ಅರ್ಥಗಳು ಮಾಡ್ಕೋಬೇಕಾಗಿರ್ತಕ್ಕಂಥ ನೀವು ನಿಯಮಗಳನ್ನು ತಿಳ್ಕೋಬೇಕು. ಎಚ್ಚರಿಕೆ, ಬೆಳೆ ಹಾನಿ ಆದ ತಕ್ಷಣ ನಾನು ಏನು ಹೇಳಿದ್ದೇನೆ ಅವ್ರಿಗೆ ಹೋಗಿ ನೀವು ವರದಿ ಮಾಡಬೇಕು. ವಿಸ್ತರಣದ ಅಧಿಕಾರಿಗಳು ಬಂದು ನಿಮಗೆ ಸಮೀಕ್ಷೆ ಮಾಡಿ, ಸರ್ವೆ ಮಾಡಿ ಅವರು ರಿಪೋರ್ಟ್ ಬರ್ಕೊಂಡು ಹೋಗ್ತಾರೆ ಸ್ನೇಹಿತರೆ. ಇದಕ್ಕೆ ಸಂಬಂಧಿಸಿದಂಥ ಸಹಾಯವಾಣಿ ಕೂಡ ಇದೆ. ಅದು ಕೃಷಿ ಹೆಲ್ಪ್ಲೈನ್ ನಂಬರ್ ಅಂತ ವಿಡಿಯೋದಲ್ಲಿ ನಾನು ಕೊನೆಯಲ್ಲಿ ತೋರಿಸ್ತೀನಿ, ನೀವು ನೋಡ್ಕೋಬೋದು. ಇದೆಲ್ಲ ಆದ ನಂತರ ಆ ಸಮೀಕ್ಷೆ ಆಧಾರದ ಮೇಲೆ ಪರಿಹಾರ ಹಣ ನೇರವಾಗಿ ನಿಮ್ಮ ಬ್ಯಾಂಕ್ ಖಾತೆಗೆ ಜಮೆ ಆಗುತ್ತದೆ. ಇದರಿಂದ ಯಾವುದೇ ರೀತಿಯಾದಂಥ ದುರ್ಬಳಕೆ ಆಗಲು ಸಾಧ್ಯವೇ ಇಲ್ಲ. ಕೃಷಿ ಸೋದರರೇ, ಈ ಮಾಹಿತಿ ನಿಮಗೆ ಉಪಯುಕ್ತವಾಗಿದೆ. ನಿಮ್ಮ ಈ ಸಮಸ್ಯೆಗಳನ್ನು ಕಮೆಂಟ್ಸ್ ಬಾಕ್ಸಲ್ಲಿ ನಮಗೆ ನಿಮ್ಮ ಅರ್ಥವಾಗಿದ್ದರೆ ಮತ್ತು ನಿಮಗೆ ಉಪಯುಕ್ತ ಇದ್ದರೆ ತಿಳಿಸಿ. ಮತ್ತು ಇಂಥ ಮುಂದಿನ ವಿಡಿಯೋಗಳು ಬೇಕಾದರೆ ಮತ್ತೆ ತಿಳಿಸಿ, ಮತ್ತು ಯಾವ ಯೋಜನೆಗಳ ಬಗ್ಗೆ ಮಾಡಬೇಕೆಂಬುದನ್ನು ತಿಳಿಸ್ಕೊಡಿ, ನಾನು ಮತ್ತೆ ಮಾಡ್ತಾ ಇರ್ತೀನಿ. ಈ ವಿಡಿಯೋನ ಇಷ್ಟ ಆದರೆ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮಂಥ ರೈತ ಬಾಂಧವರಿಗೆ ಶೇರ್ ಮಾಡೋ ಮುಖಾಂತರ ವಿಡಿಯೋ ಮುಗಿಸದೆ. ನಮಸ್ಕಾರ.